Hi friends, welcome back to my channel. ನಾನು ಶೋಭಾ. ನಾನಿವತ್ತು ದೀಪಾವಳಿ ಸ್ಪೆಷಲ್ ಕಜ್ಜಾಯ ಮಾಡೋದನ್ನು ತೋರಿಸ್ಕೊಡ್ತಾ ಇದ್ದೀನಿ. ಅಕ್ಕಿ ನೆನೆಸಿ ಯಾವ ರೀತಿ ನಾವು ಇನ್ಸ್ಟೆಂಟಾಗಿ ಕಜ್ಜಾಯನ ಮಾಡ್ಕೊಳ್ಳೋದು ಅಂತೇಳಿ. ಸೊ ಮನೆ ಫ್ರೆಂಡ್ಸ್, ಇನ್ನೇನು ದೀಪಾವಳಿ ಕೂಡ ಬರ್ತಾ ಇದೆ ಹತ್ರ. ಸೊ ಮನೆಯಲ್ಲಿ ಯಾವ ರೀತಿ ಕಜ್ಜಾಯನ ಸುಲಭವಾಗಿ, ಈಸಿಯಾಗಿ ಮತ್ತು ಕಡಿಮೆ ಖರ್ಚಲ್ಲಿ ಯಾವ ಥರ ಮಾಡ್ಕೊಳ್ಳೋದು ಅಂಥೇಳಿ ನೋಡ್ಕೊಂಬರೋಣ. ಸೊ ವಿಡಿಯೋನ ಸ್ಕಿಪ್ ಮಾಡಾರ್ದೆ ಪೂರ್ತಿ ನೋಡಿ. ವಿಡಿಯೋ ಇಷ್ಟ ಪ್ಲೀಸ್ ಲೈಕ್ ಮಾಡಿ, ಹಾಗೆ ಫ್ರೆಂಡ್ಸ್ ಫ್ಯಾಮಿಲಿ ಮೆಂಬರ್ ಎಲ್ಲರಿಗೂ ಶೇರ್ ಮಾಡಿ ಅಂತ ಹೇಳ್ತಾ ಇವತ್ತಿನ ದೀಪಾವಳಿ ಸ್ಪೆಷಲ್ ಕಜ್ಜಾಯ ರೆಸಿಪಿ ನೀವು ಒಟ್ಟಿಗೆ ಶೇರ್ ಮಾಡ್ತಾ ಬ್ಲಾಗ್ನ ಸ್ಟಾರ್ಟ್ ಮಾಡೋಣ. ಸೊ ಬನ್ನಿ. ಕಜ್ಜಾಯ ಮಾಡೋದಕ್ಕೆ ನಾನು ಈ ಕಪ್ಪಿಂದ ಒಂದು ಕಪ್ ಆಗುವಷ್ಟು ಅಕ್ಕಿ, ಅಂದರೆ ಸೊಸೈಟಿ ಅಕ್ಕಿ ತೊಗೊತಾ ಇದ್ದೀನಿ. ಇದನ್ನು ನೀಟಾಗಿ ವಾಶ್ ಮಾಡಿ ಒಂದು ಹತ್ತರಿಂದ ಹನ್ನೆರಡು ಅವರ್ ನೆನಿಬೇಕು. ಸೊ ನೀಟಾಗಿ ವಾಶ್ ಮಾಡ್ಕೊಂಬಿಡೋಣ. ನೋಡಿ, ಒಂದು ಕಪ್ ಆಗುವಷ್ಟು ರೇಷನ್ ಅಕ್ಕಿ ತೊಗೊಂಡಿದ್ದೀನಿ. ಸೊ ಎಲ್ಲರ ಮನೆಯಲ್ಲೂ ರೇಷನ್ ಅಕ್ಕಿ ಇರುತ್ತೆ. ಸೊ ಹಾಗಾಗಿ ಇದ್ರದ್ದು ಕಜ್ಜಾಯ ತುಂಬಾ ಚೆನ್ನಾಗಾಗತ್ತೆ. ಇವಾಗ ಒಂದು ಸಪ್ರೇಟ್ ಪಾತ್ರೆಗೆ ಹಾಕಿ ನೆನೆಸ್ಬಿಡೋಣ. ಇದನ್ನು ನೀಟಾಗಿ ವಾಶ್ ಮಾಡಿ ತೊಗೊಳ್ತೀನಿ. ಫಸ್ಟು ಚೆನ್ನಾಗಿ ತೊಳೆದಿದ್ದೀನಿ. ಇವಾಗ ಇದನ್ನು ನೀರು ತುಂಬ ಹಾಕಿ, ಒಂದು ಲೋಟ ನೀರು ಹಾಕಿ ಕರೆಕ್ಟಾಗಿ ಒಂದು ಹತ್ತು ಅವರ್ ನೆನೆಸ್ತೀನಿ. ನೀರೇನಾದರೂ ನೊರೆ ಬಂದರೆ ನೀರು ಚೇಂಜ್ ಮಾಡಿ ಬೇರೆ ನೀರನ್ನ ಹಾಕ್ಕೋಬೇಕು. ಸೊ ಇವಾಗ ಇದೊಂದು ಹತ್ತರಿಂದ ಹನ್ನೆರಡು ಅವರ್ ನೆನೀಲಿ. ಒಂದು ಪಕ್ಕ ಎತ್ತಿಕ್ಬಿಡೋಣ. ಇದ್ದೀನಿ. ಇದನ್ನು ನಾಳೆ ಇಡೀ ದಿವಸ ನೆನೀಲಿ. ಹಾಗೆ ನಾಳೆ ನಾನು ದೋಸೆ ಇದನ್ನು ರುಬ್ಬಿಸ್ಬಿಟ್ಟು ತೋರಿಸ್ತೀನಿ. ಸೊ ಅಲ್ಲಿವರೆಗೂ ಅಂದರೆ ಒಂದು ಏಳೆಂಟು ಅವರ್ ನೆನೆಯುತ್ತೆ. ಆಮೇಲೆ ರುಬ್ಬಿಸ್ಬಿಟ್ಟು ನಾಳೆ ದೋಸೆ ಯಾವ ಥರ ಆಗುತ್ತೆ ಅಂತೇಳಿ ತೋರಿಸ್ತೀನಿ. ಅಕ್ಕಿ ಫುಲ್ ಒಂದೂವರೆ ದಿವಸ ಆಗುವಷ್ಟು ನೆಂದಿದೆ. ನೀರೆಲ್ಲ ಬಗ್ಗಿಸ್ಬಿಟ್ಟು ಇವಾಗ ಫ್ಯಾನ್ ಗಾಳಿಗೆ ಒಣಗಿಸ್ತೀನಿ.
ನೋಡಿ, ಫ್ಯಾನ್ ಗಾಳಿಗೆ ಒಂದು ಹತ್ತು ನಿಮಿಷ ನಾವು ಇದನ್ನು ಒಣಗಿಸ್ಬೇಕಾಗತ್ತೆ. ಇದು ಕೈಗೆ ಅಂಟಬೇಕು. ಇನ್ನೊಂದು ಚೂರು, ಇನ್ನೊಂದು ಐದು ನಿಮಿಷ ಒಣಗಿದ ಮೇಲೆ ನಾವು ಇದನ್ನು ಪುಡಿ ಮಾಡಿಕೊಂಡ್ರೆ ಆಯಿತು. ಇನ್ನೊಂದು ಸ್ವಲ್ಪ ಒಣಗಲಿ, ಅಂದರೆ ಬಿಸಿಲಿಗೆ ಒಣಗಾಕಬಾರ್ದು, ಫ್ಯಾನ್ ಗಾಳಿಗೆ ಒಣಗಾಕೋಬೇಕು. ನೋಡಿ, ಇದು ಆಗಿದೆ, ಒಣಗಿದೆ. ಮುಟ್ಟಿದ್ರೆ ಈ ಥರ ಒಂದು ಸ್ವಲ್ಪ ಕೈಗೆ ಅಂಟಬೇಕು. ಇಷ್ಟು ಮಾತ್ರ ಆರಿದ್ರೆ ಸಾಕು. ಇವಾಗ ನಾನು ಇದನ್ನು ಸ್ವಲ್ಪ ಸ್ವಲ್ಪನೇ ಮಿಕ್ಸಿ ಜಾರಲ್ಲಿ ಹಾಕಿ ಪುಡಿ ಮಾಡ್ಕೊಳ್ತೀನಿ. ಆ ಪುಡಿ ಮಾಡಿಕೊಂಡು ಆಮೇಲೆ ಬೆಲ್ಲದ ಪಾಕನ ಮಾಡಿ ಕಜ್ಜಾಯನ ಮಾಡ್ಕೊಳ್ಳೋಣ. ಸೊ ಇವತ್ತು ಪಾಕ ಮಾಡಿ ರೆಡಿ ಮಾಡಿ ಇಟ್ಕೊಂಡ್ಬಿಟ್ಟು ನಾಳೆ ಕೂಡ ಕಜ್ಜಾಯ ಮಾಡ್ಕೊಳ್ಬೋದು, ಇಲ್ಲ ಇವತ್ತು ಕೂಡ ಮಾಡ್ಕೊಳ್ಬೋದು. ಸೊ ನೋಡೋಣ ಯಾವ ಥರ ಮಾಡ್ತೀನಿ ಅಂಥೇಳಿ. ಸೊ ತೋರಿಸ್ತೀನಿ ಬನ್ನಿ. ಇದನ್ನೆಲ್ಲ ಫಸ್ಟು ಒಂದು ಪ್ಲೇಟಲ್ಲಿ ತುಂಬಿಟ್ಬಿಡೋಣ. ತುಂಬಿಟ್ಟು ಆಮೇಲೆ ನಾನು ಮಿಕ್ಸಿ ಜಾರ್ಗೆ ಹಾಕಿ ಪುಡಿನ ಮಾಡ್ಕೊಳ್ತೀನಿ. ಅಕ್ಕಿ ಹಿಟ್ಟು ರೆಡಿ ಮಾಡ್ಕೋಬೇಕು.
ಅಕ್ಕಿ ಸ್ವಲ್ಪ ಹಸಿರುವಾಗಲೇ ನಾವು ಮಿಕ್ಸಿ ಜಾರ್ಗೆ ಹಾಕಿಸ್ಕೊಳ್ಬೋದು. ನಾನು ಎರಡೇ ಗ್ಲಾಸ್ ಅಕ್ಕಿಗೆ ಕಜ್ಜಾಯ ಮಾಡ್ತಾ ಇರೋದ್ರಿಂದ ನಾನು ಇಲ್ಲೇ ಮನೆಯಲ್ಲೇ ಮಿಕ್ಸಿ ಜಾರೆಲ್ಲ ಹಾಕಿ ಪುಡಿ ಮಾಡ್ಕೊಳ್ತಾ ಇದ್ದೀನಿ. ಜಾಸ್ತಿ ತರಿ ಆಗಬಾರ್ದು, ಸ್ವಲ್ಪ ನುಣ್ಣಗೆ ಪುಡಿನ ಮಾಡಿಕೊಂಡು ಸೊ ಒಂದ್ಸರಿ ಜಲ್ಡಿ ಹಿಡಿದು ತಗೊಳ್ಬೇಕು. ಸೊ ತರ್ತರಿಯಾಗಿರೋದನ್ನು ಮತ್ತೆ ಒಂದ್ಸರಿ ಮಿಕ್ಸಿಗೆ ಹಾಕಿ ಪುಡಿನ ಮಾಡಿ ಈ ರೀತಿ ಒಂದು ಗಟ್ಟಿ ಒಂದು ಬೌಲಲ್ಲಿ ಹಾಕಿ ಚೆನ್ನಾಗಿ ಒತ್ತಿ ಇಡಬೇಕು. ಸೊ ಗಾಳಿ ಹೋಗಬಾರ್ದು. ಉಂಡೆ ಕಟ್ಟಿದ್ರೆ ನಮಗೆ ಉಂಡೆ ಕಟ್ಟೋ ಥರ ಇರಬೇಕು ನಮಗೆ ಈ ಅಕ್ಕಿ ಹಿಟ್ಟು. ಸೊ ಇವಾಗ ಇದನ್ನು ನೀಟಾಗಿ ಈ ರೀತಿ ಪ್ರೆಸ್ ಮಾಡಿ ಒಂದು ತ್ಯಾವ ಬಟ್ಟೆ ಆಗಿದ್ರೂ ಸರಿ, ಒಂದು ಪ್ಲೇಟ್ ಆದರೂ ಸರಿ ಮುಚ್ಚಿ ಇಟ್ಬಿಡೋಣ.
ಇವಾಗ ಅಕ್ಕಿ ಹಿಟ್ಟು ರೆಡಿ ಮಾಡಿದ್ದಾದಮೇಲೆ ಇಮಿಡಿಯೇಟಾಗಿ ನಾನು ಇಲ್ಲಿ ಬೆಲ್ಲ, ನಾನು ಎರಡು ಗ್ಲಾಸ್ ಅಕ್ಕಿಗೆ ಒಂದು ಮುಕ್ಕಾಲು ಗ್ಲಾಸ್ ಆಗುವಷ್ಟು ಬೆಲ್ಲನ ಪುಡಿ ಮಾಡಿ ತೊಗೊಂಡಿದ್ದೀನಿ. ಸೊ ಕಪ್ಪು ಬೆಲ್ಲ ಆದರೂ ತೊಗೋಬೋದು, ಇಲ್ಲ ಈ ಥರ ಕೆಂಪು ಬೆಲ್ಲ ಆದರೂ ತೊಗೋಬೋದು. ಸೊ ನಾನು ಒಂದು ಮುಕ್ಕಾಲು ಗ್ಲಾಸ್ ಬೆಲ್ಲಕ್ಕೆ ಮುಕ್ಕಾಲು ಗ್ಲಾಸ್ ಆಗೋಷ್ಟು ನೀರನ್ನ ಹಾಕಿ ಒಂದ್ಸರಿ ಬೆಲ್ಲ ಪೂರ್ತಿ ಕರಗಿಸ್ದಿದ್ದಾದಮೇಲೆ ಒಂದ್ಸರಿ ಸೋದಿಸಿ ತೊಗೋಬೇಕು. ಬೆಲ್ಲ ಅಲ್ಲಿ ತುಂಬಾ ಎಷ್ಟೇ ಫೈನ್ ತೊಗೋತೀವಿ ಅಂದಾಗ ಕೆಲವೊಂದು ಸರಿ ತುಂಬಾ ಕಸ ಕಡ್ಡಿ ಅದೆಲ್ಲ ಇರುತ್ತೆ. ಸೊ ಹಾಗಾಗಿ ನಾನು ಒಂದು ಯಾವ ಪಾತ್ರೆಯಲ್ಲಿ ನಾನು ಅಕ್ಕಿ ಹಿಟ್ಟು ಹಾಕಿ ಪಾಕನ ರೆಡಿ ಮಾಡ್ಕೊಳ್ತೀನೋ ಆ ಪಾತ್ರೆಗೇ ಚೆನ್ನಾಗಿ ದಪ್ಪ ತಳ ಇರುವಂಥ ಒಂದು ಪಾತ್ರೆಯಲ್ಲಿ ಸೋದಿಸ್ಕೊಂಡು ಇವಾಗ ಕುದಿಸೋಕಂಥೇಳಿ ಇಟ್ಟಿದ್ದೀನಿ. ಚೆನ್ನಾಗಿ ಕುದ್ದು ಕುದ್ದು ನಮಗೆ ಪಾಕ ರೆಡಿ ಆಗಿದೆಯಾ ಇಲ್ವ ಅಂತ ಯಾವ ಥರ ಗೊತ್ತಾಗುತ್ತೆ ಅಂದರೆ, ನಾನು ಒಂದು ಪ್ಲೇಟಲ್ಲಿ ಸ್ವಲ್ಪ ನೀರು ಹಾಕಿ ಒಂದು ಸ್ವಲ್ಪ ಸ್ವಲ್ಪನೇ ಬೆಲ್ಲದ ಪಾಕನ ಹಾಕಿ ನೋಡ್ತಾ ಇದ್ದೀನಿ. ಈ ರೀತಿ ಉಂಡೆ ಕಟ್ಟಿದ್ರೆ ಆಗಿದೆ ಅಂಥೇಳಿ ನೋಡಿ ಇವಾಗ ಆಗಿದೆ. ಮೂರ್ನಾಲ್ಕು ಸರಿ ತೋರಿಸಿದ್ದೀನಿ, ಇವಾಗ ಆಗಿರೋದು ಪರ್ಫೆಕ್ಟಾಗಿ ಆಗಿದೆ. ಸೊ ಈ ವಿಧಾನದಲ್ಲಿ ಮಾಡಿಕೊಂಡ್ರೆ ನಮಗೆ ಬೆಲ್ಲದ್ದು ಪಾಕ ಮತ್ತು ತುಂಬಾ ಚೆನ್ನಾಗಿರುತ್ತೆ, ಕಜ್ಜಾಯ ಕೂಡ ಅಷ್ಟೇ ಚೆನ್ನಾಗಿ ಬರುತ್ತೆ. ಸೊ ಪುಡಿ ಎಣ್ಣೆಯಲ್ಲಿ ಹಾಕಿದ್ರೆ ಪುಡಿ ಆಗದಿರ ನೀಟಾಗಿ ಬರಬೇಕು ಅಂದರೆ ಈ ವಿಧಾನದಲ್ಲಿ ಮಾಡಿ ತುಂಬಾ ಬೇಗ ಆಗುತ್ತೆ. ಮತ್ತು ಮಾ ಪಾಕ ಮಾಡಿ ಸೊ ಮತ್ತು ನಾಳೆ ನಾನು ಇದನ್ನು ನಾಳೆ ಮಾಡೋದಕ್ಕೋಸ್ಕರ ಇವತ್ತೇ ಎಲ್ಲ ರೆಡಿ ಮಾಡಿ ಇಡ್ತಾಯಿದ್ದೀನಿ. ಅಂದರೆ ನಾಳೆ ಸಂಜೆ ಮಾಡ್ಕೊಳ್ಳೋಂಗಿದ್ರೆ ನೆಕ್ಸ್ಟ್ ಡೇ ಬೆಳಿಗ್ಗೆನೇ ಈ ರೀತಿ ಪಾಕ ಮಾಡಿ ತೆಗೆದಿಟ್ಕೊಂಬಿಡಿ, ಅದು ಕಂಪ್ಲೀಟಾಗಿ ಆರಬೇಕು. ನೋಡಿ ಈ ಹದಕ್ಕಿರಬೇಕು. ನನಗೆ ಅಕ್ಕಿ ಹಿಟ್ಟು ಕೂಡ ಕರೆಕ್ಟಾಗಿ ಆಗಿದೆ. ಕರೆಕ್ಟಾಗಿ ನಾನು ಬೆಲ್ಲದ ಪಾಕನ ರೆಡಿ ಮಾಡಿಕೊಂಡು ಅಕ್ಕಿಯೆಲ್ಲ ಹಾಕಿ ಚೆನ್ನಾಗಿ ತಿರ್ಗಿಸ್ಕೊಂಡು ತಿರ್ಗಿಸ್ಕೊಂಡು ಕುದಿಸ್ಕೊಂಡಿದ್ದೀನಿ. ಅಕ್ಕಿ ಹಿಟ್ಟು ಅಷ್ಟೇ ನಾನು ಕರೆಕ್ಟಾಗಿ ಆಗಿದೆ, ಒಂಚೂರು ಮಿಕ್ಕಿಲ್ಲ. ಇವಾಗ ಕರೆಕ್ಟ್ ವಿಧಾನದಲ್ಲಿ ಇವಾಗ ತೆಳುಗಿದೆ, ಅದು ತಣ್ಣಗಾದ್ಮೇಲೆ ಸ್ವಲ್ಪ ಗಟ್ಟಿ ಆಗುತ್ತೆ. ಅದನ್ನು ಸ್ಟವ್ ಆಫ್ ಮಾಡಿ ನಾವು ಇಳಿಸ್ಕೊಂಡು ಒಂದು ಸ್ವಲ್ಪ ಎಣ್ಣೆ ಸವರಿ ಎತ್ತಿಟ್ಕೊಂಡ್ಬಿಡೋಣ. ಮತ್ತು ನಾಳೆ ಕಜ್ಜಾಯ ಮಾಡ್ಕೊಳ್ಳೋಣ.
ನೋಡ್ಬೋದು ಫ್ರೆಂಡ್ಸ್, ಕಜ್ಜಾಯ ಪಾಕ ರೆಡಿಯಾಗಿದೆ. ಸೊ ಈ ಹದಕ್ಕಿರಬೇಕು. ನಾನಿವಾಗ ನೋಡಿ ತಣ್ಣಗಾಗಿದೆ, ತಣ್ಣಗಾದ್ಮೇಲೆ ಮಾಡೋದು ತೋರಿಸ್ತಾ ಇದ್ದೀನಿ. ನೋಡಿ ಇಷ್ಟು ಗಟ್ಟಿ ಆಗುತ್ತೆ. ಸೊ ನಾನು ಮಾಡಿರೋಂಥ ವಿಧಾನದಲ್ಲಿ ಮಾಡ್ಕೊಳ್ಳಿ, ಈ ರೀತಿ ತುಂಬಾ ಚೆನ್ನಾಗಿರುತ್ತೆ. ಸೊ ಬನ್ನಿ ಇದನ್ನು ಒಂದ್ಸರಿ ಹಿಟ್ಟು ಥರ ನಾವು ನಿಧಾನಕ್ಕೆ ನಾದ್ಕೊಂಡು ಎಲ್ಲ ಸಪ್ರೇಟ್ ಮಾಡಿ ಫಸ್ಟ್ ನಾದ್ಕೊಂಡು ಆಮೇಲೆ ಎಣ್ಣೆಲಿ ಬಿಡೋದಷ್ಟೇ. ಇವಾಗ ತುಂಬ ಬೇಗ ಆಗುತ್ತೆ. ಸೊ ಎಣ್ಣೆ ಒಂದು ಕಡೆ ಕಾಯಕ್ಕಿಟ್ಬಿಟ್ಟು ಇದನ್ನೆಲ್ಲ ನಾದ್ಕೊಂಡ್ಬಿಡೋಣ. ತುಂಬ ಒಳ್ಳೆ ರೀತಿಯಲ್ಲಿ ಸೆಟ್ಟಾಗಿದೆ, ನೋಡ್ಬೋದು ನೀವು ಎಷ್ಟು ಚೆನ್ನಾಗಾಗಿದೆ ಅಂಥೇಳಿ. ಆದರೆ ಸಖತ್ತಾಗಿರುತ್ತೆ ಮಾತ್ರ. ಅಕ್ಕಿ ಅಕ್ಕಿ ನೆನೆಸಿ ಮಾಡೋ ಅಂಥ ಕಜ್ಜಾಯಗಳು ತುಂಬಾ ಚೆನ್ನಾಗಿರುತ್ತೆ. ಸೊ ಈ ಸರಿ ದೀಪಾವಳಿಗೆ ನೀವು ಇದೇ ರೀತಿ ಮಾಡ್ಕೊಳ್ಳಿ, ತುಂಬ ಟೇಸ್ಟಿಯಾಗಿರುತ್ತೆ. ಸೊ ಯಾವ ಥರ ಬರುತ್ತೆ ಅಂಥೇಳಿ ಇವಾಗ ನಾನು ಕರೆದ್ಬಿಟ್ಟು ತೋರಿಸ್ತೀನಿ ನಿಮಗೆ. ಸೊ ಎಲ್ಲನೂ ಈ ಥರ ಕಜ್ಜಾಯ ಪಾಕನೆಲ್ಲ ತೆಗೆದು ಸೊ ಇದಕ್ಕೆ ಹಾಕ್ಕೊಳ್ಳೋಣ. ತುಂಬಾ ಚೆನ್ನಾಗಿ ಸೆಟ್ಟಾಗಿದೆ, ನೋಡ್ಬೋದು ನೀವು. ಇದನ್ನು ಚೆನ್ನಾಗಿ ನಾದ್ಕೊಳ್ಳೋಣ ಒಂದ್ಸರಿ. ನೋಡಿ ಎಷ್ಟು ಚೆನ್ನಾಗಿ ಸೆಟ್ಟಾಗಿದೆ ಅಂಥೇಳಿ ನೋಡ್ಬೋದು. ನೀವೊಂದು ವೇಳೆ ತೆಳು ತುಂಬ ತೆಳುಗಾಗ್ಬಿಟ್ರೆ ನೀವು ಒಂದು ಸ್ವಲ್ಪ ಗೋಧಿ ಹಿಟ್ಟು ಹಾಕಿ ಕಲಿಸ್ಕೊಳ್ಳಿ, ಇಲ್ಲ ತುಂಬ ಗಟ್ಟಿ ಆಗಿಬಿಟ್ರೆ ಪಚ್ಚಬಾಳೆಹಣ್ಣು ತಗೊಂಡು ಇದರ ಜೊತೆ ಕಲಿಸ್ಕೊಳ್ಳಿ. ನಾನು ಎರಡೂ ಯೂಸ್ ಮಾಡ್ತಾಯಿಲ್ಲ, ನನಗೆ ಕರೆಕ್ಟಾಗಿ ಆಗಿದೆ ಪಾಕ ಇದು. ಸೊ ಬನ್ನಿ ಇವಾಗ ಎಣ್ಣೆ ಬಿಸಿ ಮಾಡೋಕ್ಕಿಡೋಣ. ಒಂಚೂರು ತಳ ಅಂಟಿಲ್ಲ, ಕ್ಲೀನಾಗಿ ಹಿಟ್ಟು ತೆಗೆದು ಈ ರೀತಿ ನಾದ್ಕೊಂಡಿದ್ದೀನಿ. ಸೊ ಬನ್ನಿ ಇವಾಗ ಬೇಗ ಬೇಗ ಎಣ್ಣೆ ಕೂಡ ಬಿಸಿಯಾಗಿ ಇಟ್ಟಿದ್ದೀನಿ. ಇವಾಗ ಕಜ್ಜಾಯ ಮಾಡ್ಕೊಂಬಿಡೋಣ. ಇಷ್ಟು ಎರಡು ಗ್ಲಾಸ್ ಅಕ್ಕಿಯಲ್ಲಿ ಎಷ್ಟು ಕಜ್ಜಾಯ ಆಗುತ್ತೆ ಅಂತ ಹೇಳಿ ನಿಮಗೆ ತೋರಿಸ್ತೀನಿ ನಾನು.
ಇನ್ನು ಕಜ್ಜಾಯದ ಹಿಟ್ಟು ರೆಡಿ ಮಾಡಾಗಿದೆ. ಇವಾಗ ಎಣ್ಣೆ ನಾನು ಗ್ಯಾಸ್ ಆನ್ ಮಾಡಿ ಕಡಾಯಿ ಇಟ್ಟು ಅದರಲ್ಲಿ ಎಣ್ಣೆ ಹಾಕೋಕೆ ಇಟ್ಟಿದ್ದೀನಿ, ಬಿಸಿ ಆಗಲಿ ಅಂತೇಳಿ. ಒಂದು ಪ್ಲಾಸ್ಟಿಕ್ ಈ ಥರ ಕವರ್ ತೊಗೊಳ್ಳಿ. ಮತ್ತು ನಾನು ಕಜ್ಜಾಯಕ್ಕೆ ನನ್ನ ಪಾಕಕ್ಕೇ ಎಳ್ಳು ಮತ್ತು ಗಸಗಸೆ ಕೂಡ ಹುರಿದು ಹಾಕಿದ್ದೀನಿ. ಸೊ ಅದನ್ನು ಹೇಳೋದನ್ನು ಮರ್ತಿದ್ದೆ. ಸೊ ನಾನು ಮೇಲೆಯಿಂದ ಒಂದು ಸ್ವಲ್ಪ ಸ್ವಲ್ಪ ಕೆಲವೊಂದಕ್ಕೆ ಹಾಕಿದ್ದೀನಿ, ಕೆಲವೊಂದಕ್ಕೆ ಎಳ್ಳು ಹಾಕಿಲ್ಲ. ಸೊ ಹಾಗಾಗಿ ನಾನು ಫಸ್ಟೇ ಬೆಲ್ಲ ಕುದಿಸ್ಕೊಬೇಕಂದ್ರೇ ಎಳ್ಳು ಮತ್ತು ಒಂದು ಸ್ವಲ್ಪ ಗಸಗಸೆ ಮತ್ತು ಏಲಕ್ಕಿ ಪುಡಿ ಇಷ್ಟನ್ನು ಹಾಕಿ ಚೆನ್ನಾಗಿ ಸಟ್ಟಾದಮೇಲೆ ನೋಡಿ ಎಷ್ಟು ಚೆನ್ನಾಗಿ ಬರ್ತಾಯಿದೆ ಅಂತೇಳಿ ತುಂಬಾ ಚೆನ್ನಾಗಿ ಬರುತ್ತೆ. ನಾನು ಆದಷ್ಟು ಚಿಕ್ಕ ಚಿಕ್ಕದಾಗಿಯೇ ಕಜ್ಜಾಯಗಳನ್ನ ಮಾಡ್ಕೊಳ್ತಾ ಇದ್ದೀನಿ, ಯಾಕಂದರೆ ಮಕ್ಕಳು ತಿಂದಾಗ ವೇಸ್ಟ್ ಮಾಡಬಾರ್ದು ಅನ್ನೋದಕ್ಕೋಸ್ಕರ ಈ ರೀತಿಯಾಗಿ ಚಿಕ್ಕ ಚಿಕ್ಕದಾಗಿರೋದು ಮಾಡ್ತಾಯಿದ್ದೀನಿ. ಚೆನ್ನಾಗಿ ಈ ರೀತಿ ಎರಡೂ ಕಡೆ ಚೆನ್ನಾಗಿ ಕ್ರಿಸ್ಪಿ ಆಗೋವರೆಗೂ ಕರೆದ್ಬಿಟ್ಟು ಒಂದು ಸ್ವಲ್ಪ ಎರಡೂ ಸೌಟಿಂದ ಈ ರೀತಿಯಾಗಿ ಒತ್ತಿ ತೆಗೆದ್ರೆ ಎಣ್ಣೆ ಎಲ್ಲ ನಮಗೆ ರಿಮೂವ್ ಆಗುತ್ತೆ. ಹಾಗೆ ನಾನು ಎಲ್ಲ ಕಜ್ಜಾಯವನ್ನು ಇದೇ ರೀತಿ ಮಾಡ್ಕೊಳ್ತಾ ಇದ್ದೀನಿ. ತುಂಬಾ ಚೆನ್ನಾಗಿ ಬರುತ್ತೆ ಈ ರೀತಿ ಮಾಡ್ಕೊಳ್ಳೋವಂಥ ಕಜ್ಜಾಯಗಳು. ಸೊ ಇವತ್ತು ಮಾಡಿರೋವಂಥ ವಿಧಾನದಲ್ಲಿ ಮಾಡಿ ನೋಡಿ.
ನೋಡಿ ಚೆನ್ನಾಗಿ ಉಬ್ಬಿ ಬರ್ತಾ ಇದೆ. ಸೊ ಇದನ್ನು ಒಂದು ಎರಡು ನಿಮಿಷ ಆದಮೇಲೆ ನಾವು ಇನ್ನೊಂದು ಸೈಡ್ ತಿರುಗಿಸ್ಕೋಬೇಕು. ಸೊ ತುಂಬಾ ಚೆನ್ನಾಗಾಗುತ್ತೆ. ಒಂದು ಸ್ವಲ್ಪ ಕ್ರಿಸ್ಪಿ ಆಗೋದಕ್ಕೆ ಬಿಟ್ಟು ಆಮೇಲೆ ನಾವು ತೆಗಿಬೇಕಾಗತ್ತೆ. ಇವಾಗ ಎಲ್ಲನೂ ಒಂದೊಂದಾಗಿ ಈ ರೀತಿ ಮಾಡಿಕೊಂಡು ಸೊ ಎಣ್ಣೆಗೆ ಬಿಡ್ತಾ ಇದ್ದೀನಿ ನಾನು. ಸೊ ಬನ್ನಿ, ಒಂದು ಮೇಲೆ ಬಂದಮೇಲೆ ಇನ್ನೊಂದನ್ನು ಬಿಡಬೇಕು. ಸೊ ಆ ಥರ ಮೂರು ನಾಲ್ಕು ನೀವು ಮಾಡ್ಕೊಳ್ಬೋದು. ನೋಡಿ ಇದಾಗಿದೆ ಒಂದು ಸೈಡು, ಇನ್ನೊಂದು ಸೈಡ್ ತಿರ್ಗಿಸ್ಕೊಂಬಿಡೋಣ. ನೋಡಿ ಉಬ್ಬಿ ಬರುತ್ತೆ, ತುಂಬಾ ಚೆನ್ನಾಗಿ ಉಬ್ಬಿ ಬರ್ತಾ ಇದೆ ನೋಡ್ಬೋದು. ಸ್ವಲ್ಪ ಎಳ್ಳು ಹಾಕಿದ್ದೆ, ಅದು ಎಳ್ಳು ಸ್ವಲ್ಪ ಎಣ್ಣೆಲಿ ಮಿಕ್ಸ್ ಆಗಿಬಿಟ್ಟಿದೆ. ನೋಡಿ ನೋಡಿ ನಿಧಾನಕ್ಕೆ ಈ ಥರ ಬಿಡಬೇಕು. ಪಾಕ ಕರೆಕ್ಟಾಗಿದ್ದರೆ ನಮಗೆ ಒಂದು ಹಾಳಾಗ್ದಿರ ಈ ಥರ ನೀಟಾಗಿ ಬರುತ್ತೆ. ನಾನು ಆದಷ್ಟು ಚಿಕ್ಕ ಚಿಕ್ಕದಾಗಿ ಕಜ್ಜಾಯನ ಮಾಡ್ಕೋತಾ ಇದ್ದೀನಿ, ಮಕ್ಕಳು ವೇಸ್ಟ್ ಮಾಡ್ತಾರೆ ಅದಕ್ಕೋಸ್ಕರ. ಸೊ ತುಂಬಾ ದೊಡ್ಡದಾದರೂ ಮಾಡ್ಕೋಬೋದು. ಸೊ ನಾನು ಮೀಡಿಯಮ್ ಸೈಜ್ ಇಷ್ಟು ಚಿಕ್ಕ ಚಿಕ್ಕದಾಗಿ ಮಾಡ್ಕೊಳ್ತಾ ಇದ್ದೀನಿ. ಸೊ ಬನ್ನಿ ಫ್ರೆಂಡ್ಸ್, ನಾನು ಎಲ್ಲವೂ ಫಸ್ಟು ಕಜ್ಜಾಯ ಎಲ್ಲ ಮಾಡಿಕೊಂಡು ಮತ್ತೆ ಆಮೇಲೆ ಎಷ್ಟು ಮಾಡಿಕೊಂಡೆ ಅಂಥೇಳಿ ತೋರಿಸ್ತೀನಿ. ನೋಡಿ ತುಂಬಾ ಚೆನ್ನಾಗಿದೆ, ಸಾಫ್ಟಾಗಿ ಮತ್ತು ಮೇಲೆಯಿಂದ ಕ್ರಿಸ್ಪಿಯಾಗಿ ತುಂಬ ಚೆನ್ನಾಗಿದೆ ಬಿಸಿ ಬಿಸಿ ಕಜ್ಜಾಯ. ಸೊ ಬನ್ನಿ ಇದಾಗಬಿಡಲಿ, ಫಸ್ಟ್ ಎಲ್ಲವೂ ತೆಗೆದುಬಿಟ್ಟು ನಾನು ಮತ್ತೆ ಆಮೇಲೆ ಬ್ಲಾಗ್ಸ್ನ ಕಂಟಿನ್ಯೂ ಮಾಡ್ತೀನಿ. ನೋಡಿ ಆಗಿದೆ. ಸೊ ತೆಗಿಬೇಕು. ಸೊ ನಾವು ಒಂದು ಕೈಯಲ್ಲಾಗಲ್ಲ, ಸೊ ಹಾಗಾಗಿ ನಾನು ಎರಡು ಕೈಯಲ್ಲಿ ಒಂದು ಕೈಯಲ್ಲಿ ಎಣ್ಣೆ ಪ್ರೆಸ್ ಮಾಡ್ಕೋಬೇಕು. ನೋಡಿ ಎಲ್ಲ ಮಾಡಿದ್ದಾಯಿತು, ಇನ್ನೊಂದು ಎರಡು ಲಾಸ್ಟ್ ಇದೆ. ಸೊ ಇದನ್ನು ಮಾಡೋದು ನಾನು ತೋರಿಸ್ಬಿಡ್ತೀನಿ. ಸೊ ನಿಧಾನಕ್ಕೆ ಚಿಕ್ಕ ಚಿಕ್ಕ ನಿಮ್ಗೆ ಯಾವ ಸೈಜ್ ಬೇಕೋ ಆ ಸೈಜ್ ತಟ್ಕೊಂಡು ಸೊ ಮೀಡಿಯಮ್ ಫ್ಲೇಮ್ ಇಟ್ಕೊಂಡು ಚೆನ್ನಾಗಿ ಅದೇ ಉಬ್ಬಿ ಬರುತ್ತೆ. ಸೊ ಉಬ್ಬಿ ಬಂದಮೇಲೆ ಇನ್ನೊಂದು ಸೈಡ್ ತಿರ್ಗಾಸ್ಕೊಳ್ಳೋದು ಅಷ್ಟೇ. ನೋಡಿ ಆಲ್ಮೋಸ್ಟ್ ನಾನು ಇಷ್ಟು ಮಾಡಿದ್ದೀನಿ. ಸೊ ನಿನ್ನೆ ಕೂಡ ಮಾಡಿದ್ದೀನಿ ಇನ್ನೊಂದು ಸ್ವಲ್ಪ, ಸೊ ಇವತ್ತೊಂದು ಸ್ವಲ್ಪ ಮಾಡಿದ್ದೀನಿ. ಅಕ್ಕಿ ನೆನೆಸಿ ಮಾಡಿರೋಂಥ ಅಕ್ಕಿ ಮಾ ಇನ್ಸ್ಟೆಂಟಾಗಿ ಕೂಡ ಮಾಡ್ಕೋಬೋದು, ಅದು ಇನ್ನೊಂದು ಸರಿ ತೋರಿಸ್ತೀನಿ. ಬಟ್ ಇವತ್ತು ಅಕ್ಕಿ ನೆನೆಸಿ ಮಾಡಿರೋದನ್ನು ತೋರಿಸ್ಕೊಟ್ಟಿದ್ದೀನಿ ನಾನು. ಓಕೆ ನೋಡಿ ಇನ್ನೊಂದು ಸೈಡ್ ತಿರುಗಿಸ್ಕೊಳ್ಳೋಣ, ಒಂದು ಸೈಡ್ ಆಗಿದೆ.
ಚೆನ್ನಾಗಿ ಕಲರ್ ಬರೋವರೆಗೂ ತಿರುಗಿಸ್ಕೋಬೇಕು. ಸೊ ಅದು ಮೇಲೆ ಬಂದಮೇಲೆ ಇನ್ನೊಂದು ಹಾಕ್ಕೊಳ್ತಾ ಇದ್ದೀನಿ. ಸೊ ಅಷ್ಟೇ. ಸೊ ಚೆನ್ನಾಗಿ ಕರಿದ್ಬಿಟ್ರೆ ಆಯಿತು ಅಷ್ಟೇ ಫ್ರೆಂಡ್ಸ್ ಇದು. ಸೊ ಬನ್ನಿ ಎಲ್ಲ ಜೋಡಿಸ್ಬಿಟ್ಟು ಮತ್ತು ನಾನು ತೋರಿಸ್ತೀನಿ ನಿಮಗೆ ಯಾವ ಥರ ಎಷ್ಟು ಮಾಡಿಕೊಂಡೆ ಅಂಥೇಳಿ. ತುಂಬಾ ಚೆನ್ನಾಗಾಗಿದೆ ನೋಡಿ, ಉಬ್ಬಿ ತಾನಾಗೆ ಬರುತ್ತೆ ಕಜ್ಜಾಯಗಳು, ತುಂಬಾ ಚೆನ್ನಾಗಿರುತ್ತೆ. ಒಳಗಡೆ ಸಾಫ್ಟು, ಮೇಲೆ ಕ್ರಿಸ್ಪಿಯಾಗಿ ತುಂಬ ಚೆನ್ನಾಗಿರುತ್ತೆ ನೋಡಿ. ಓಕೆ ಫ್ರೆಂಡ್ಸ್, ನೋಡಿ ಆಯಿತು, ಕಜ್ಜಾಯಗಳು ಮಾಡಿದ್ದೀನಿ. ಈ ದೀಪಾವಳಿ ಸ್ಪೆಷಲ್ ಅಕ್ಕಿ ಕಜ್ಜಾಯನ ಮಾಡ್ಕೊಳ್ಳಿ, ತುಂಬಾ ಚೆನ್ನಾಗಿರುತ್ತೆ. ಸೊ ಏನಂದರೆ ಪಾಕ ಮಾಡೋದಷ್ಟೇ ಕಷ್ಟ, ಆದರೆ ಈಸಿಯಾಗಿ ಮಾಡ್ಕೋಬೋದು. ಸೊ ತುಂಬಾ ಚೆನ್ನಾಗಿರುತ್ತೆ. ಸೊ ಈ ಥರ ಮಾಡಿಕೊಂಡು ನೀವು ಒಂದು ಏರ್ ಕಟ್ಟೆ ಬಾಕ್ಸಲ್ಲಿ ಹಾಕ್ಕೊಂಡು ಸೊ ಡೈಲಿ ಒಂದೊಂದು ತಿನ್ಬೋದು. ಸೊ ಮಕ್ಕಳು ವೇಸ್ಟ್ ಮಾಡ್ತಾರೆ ಅಂಥೇಳಿ ನಾನು ಚಿಕ್ಕ ಚಿಕ್ಕದಾಗಿರೋವಂಥ ಕಜ್ಜಾಯಗಳನ್ನ ಮಾಡಿದ್ದೀನಿ. ಇವತ್ತಿನ ಈ ಕಜ್ಜಾಯ ರೆಸಿಪಿ ಹೇಗೆ ಅನ್ನಿಸ್ತು ಅಂಥೇಳಿ ಕಮೆಂಟ್ ಮಾಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಮತ್ತು ಇನ್ಸ್ಟೆಂಟಾಗಿ ಮಾಡುವಂಥ ಕಜ್ಜಾಯನ ಇಷ್ಟರಲ್ಲೇ ನಾನು ಕೂಡ ಶೇರ್ ಮಾಡ್ಕೊತೀನಿ ವಿಡಿಯೋಲ್ಲಿ. ಸೊ ಇವತ್ತು ಮಾಡಿರೋಂಥ ಕಜ್ಜಾಯ ಹೇಗೆ ಅನ್ನಿಸ್ತು ಅಂಥೇಳಿ ಕಮೆಂಟ್ ಮಾಡಿ. ವಿಡಿಯೋ ಇಷ್ಟ ಆದರೆ ಫ್ರೆಂಡ್ಸ್, ಫ್ಯಾಮಿಲಿ ಮೆಂಬರ್ ಎಲ್ಲರಿಗೂ ಶೇರ್ ಮಾಡಿ. ಸೊ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ ಫ್ರೆಂಡ್ಸ್. ಓಕೆ, ಮತ್ತೆ ನೆಕ್ಸ್ಟ್ ಬ್ಲಾಗಲ್ಲಿ ಸಿಗೋಣ. ಮತ್ತು ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಇವತ್ತಿನ ಕಜ್ಜಾಯ ಕ್ರಿಸ್ಪಿ ಮತ್ತು ಒಳಗಡೆಯಿಂದ ತುಂಬಾ ಗರಿಗರಿಯಾಗಿರುವಂಥ ಕಜ್ಜಾಯ ರೆಸಿಪಿನ ಕೆಲವೊಂದು ಎಳ್ಳು ಹಾಕಿದ್ದೀನಿ, ಕೆಲವೊಂದು ಎಳ್ಳು ಹಾಕಿಲ್ಲ ನಾನು. ಸೊ ಹಾಗೆ ಮಾಡಿದ್ದೀನಿ, ತುಂಬಾ ಚೆನ್ನಾಗಿರುತ್ತೆ. ಸೊ ನೀವು ಈ ಥರ ಮಾಡಿ ಈ ಹಬ್ಬ ಸ್ಪೆಷಲ್ ಕಜ್ಜಾಯ ಸಖತ್ತಾಗಿರುತ್ತೆ ನೋಡಿ. ಮೇಲೆ ಕ್ರಿಸ್ಪಿ, ಒಳಗಡೆ ಫುಲ್ಲು ಸಾಫ್ಟಾಗಿದೆ, ಮತ್ತು ಸ್ವೀಟು ಅಷ್ಟೇ ತುಂಬಾ ಪರ್ಫೆಕ್ಟಾಗಿ ಬಂದಿದೆ. ಸೊ ಇವತ್ತಿನ ಬ್ಲಾಗ್ ಹೇಗೆ ಅನ್ನಿಸ್ತು ಅಂತ ಕಮೆಂಟ್ ಮಾಡಿ ಫ್ರೆಂಡ್ಸ್. ಮತ್ತು ನಾಳೆ ಇನ್ನೊಂದು ಹೊಸ ರೆಸಿಪಿಯೊಂದಿಗೆ ಮತ್ತೆ ಸಿಗೋಣ. ಹ್ಯಾಪಿ ದೀಪಾವಳಿ ಹಬ್ಬದ ಎಲ್ಲರಿಗೂ ಶುಭಾಶಯಗಳು ತಿಳಿಸ್ತಾ ಇವತ್ತಿನ ಬ್ಲಾಗ್ನ ಮುಗಿಸಿ ಮತ್ತೆ ನೆಕ್ಸ್ಟ್ ಬ್ಲಾಗಲ್ಲಿ ಸಿಗ್ತೀನಿ ಫ್ರೆಂಡ್ಸ್. ಬಾಯ್.